Welcome to Shikshanave Shakti Spardha Creative Coaching Centre. ನಾನು ನಿಮ್ಮ ದೀಪಾ ಗೌಡ. ಎಸ್, ಇವತ್ತಿನ ವಿಡಿಯೋದಲ್ಲಿ ಎಕ್ಸೈಟಿಂಗ್ ನ್ಯೂಸ್ ಒಂದಿಗೆ ಬಂದಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಯಾರ್ಯಾರು ನವೋದಯ ಎಕ್ಸಾಮ್ ಬರೀತಿದ್ದೀರಾ, ಸೊ ನಿಮ್ಮೆಲ್ಲರಿಗೂ ಗುಡ್ ನ್ಯೂಸ್ ಒಂದಿಗೆ ಬಂದಿದ್ದೀನಿ. ಸೊ ನೀವು ಯೋಚನೆ ಮಾಡ್ತಿರ್ಬೋದು ಈಗ, ಸೊ ಏನಪ್ಪ ಶಿಕ್ಷಣವೇ ಶಕ್ತಿಯಿಂದ ಬರ್ತಿದೆ ಅಂದರೆ, ಸೊ ಇದು ಅಥೆಂಟಿಕ್ ನ್ಯೂಸನ್ನೇ ನಾವು ತೊಗೊಂಬಂದಿರ್ತೀವಿ. ಸೊ ಏನು good news? Already fifth application over. So prepare ಆಗ್ತಿದ್ದೀರಾ, ಡಿಸೆಂಬರ್ ಹದಿಮೂರಕ್ಕೆ ಎಕ್ಸಾಮ್ ಇದೆ. ಸೊ ಇನ್ನೊಂದು ನೈನ್ತ್ ಅಪ್ಲಿಕೇಶನ್ ಇದೆ, ಸೊ ಅದು ಡೇಟ್ ಓವರ್ ಆಗಕ್ಕೆ ಬಂದಿದೆ. ಸೊ ಏನಿದೆ ಬಿಗ್ ನ್ಯೂಸ್, ಎಕ್ಸೈಟಿಂಗ್ ನ್ಯೂಸ್ ಅಂತ ವೆಯ್ಟ್ ಮಾಡ್ತಿರ್ತೀರಾ? ಎಸ್, ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ನಿಮಗೆ ಹೇಳ್ತಾ ಹೋಗ್ತೀನಿ. ಆ್ಯಂಡ್ ನಮ್ಮ ಶಿಕ್ಷಣವೇ ಶಕ್ತಿಯ ಬಗ್ಗೆ ಇನ್ಫಾರ್ಮೇಷನ್ ಬೇಕು, ಸೊ ಹೆಚ್ಚಿನ ಮಾಹಿತಿ ಬೇಕು, ಇಲ್ಲ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಸೊ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಬಟನ್ ಕಾಣುತ್ತೆ, ನೀವು ಶಿಕ್ಷಣವೇ ಶಕ್ತಿ ಯೂಟ್ಯೂಬಲ್ಲಿ ಓಪನ್ ಮಾಡಿದ್ರೆ ಸೊ ಪ್ರೆಸ್ ಮಾಡ್ಕೊಳ್ಳಿ. ಆ್ಯಂಡ್ ಪಕ್ಕದಲ್ಲಿ ಬೆಲ್ ಐಕಾನ್ ಕಾಣುತ್ತೆ, ಅದನ್ನು ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡಿಟ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೂ ಕೂಡ ನಿಮಗೆ ತಕ್ಷಣ ಅಪ್ಡೇಟ್ ಆಗುತ್ತೆ. ಎಸ್, ನಮ್ಮ ಶಿಕ್ಷಣವೇ ಶಕ್ತಿಯಲ್ಲಿ ನವೋದಯ, ಆದರ್ಶ, ಸೈನಿಕ, ಮೊರಾರ್ಜಿ, ಸೊ ಎಲ್ಲ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳಿಗೆ ಬೇಕಾದಂತಹ ಸೊ ಕೋಚಿಂಗ್ ನಿಮಗೆ ಲಭ್ಯವಿದೆ. ಸೊ ನೀವು ಏನು ಮಾಡಬೇಕಪ್ಪ, ಕೋಚಿಂಗ್ ತೊಗೊಳಕ್ಕೆ ತುಂಬ ಕಷ್ಟಪಡೋ ಅವಶ್ಯಕತೆ ಇಲ್ಲ. ಸೊ ಈ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ನಂಬರ್ಗಳಿಗೆ ಕಾಲ್ ಮಾಡ್ಕೊಳ್ಳಿ. Nine four eight two three two four double zero six, seven two zero four six three six zero seven two, eight zero five zero seven three zero seven one seven. Yes, ನಮ್ಮ ಆನ್ಲೈನ್ ಕೋಚಿಂಗ್ ಮೆಥಡ್ ಹೇಗಿರುತ್ತೆ? ಸೊ ನಿಮ್ಮ ಮನೆಗೆ ಬುಕ್ ಬಂದು ತಲುಪುತ್ತೆ, ಅದರ ಜೊತೆಗೆ ಡೈಲಿ ಕ್ಲಾಸಸ್ ನಿಮಗೆ ಲಭ್ಯವಿದೆ. ಸೊ ನೀವೇನು ಮಾಡಬೇಕು, ನಮ್ಮ ಇನ್ಸ್ಟ್ರಕ್ಷನ್ಗಳನ್ನು ಫಾಲೋ ಮಾಡಿ. ಸೊ ನಮ್ಮ ಥರನೇ ನೀವು ಅಧ್ಯಯನ ಮಾಡ್ತಾ ಬಂದರೆ ಸೊ ಸೆಲೆಕ್ಟ್ ಆಗೋದು ಹಂಡ್ರೆಡ್ ಪರ್ಸೆಂಟ್ ಪಕ್ಕಾ. ಸೊ ನಮ್ಮ ಬುಕ್ ಫುಲ್ ಆಫ್ ಶಾರ್ಟ್ ಟ್ರಿಕ್ಸಿಂದ ಇದೆ ಆ್ಯಂಡ್ ಎಕ್ಸ್ಪರ್ಟ್ಗಳಿಂದ ಕ್ರಿಯೇಟ್ ಆಗಿರ್ತಕ್ಕಂಥ ಬುಕ್. ಅದೇ ರೀತಿ ಮೊರಾರ್ಜಿದು ಕೂಡ ಎಕ್ಸ್ಪರ್ಟ್ಗಳಿಂದ ಕ್ರಿಯೇಟ್ ಆಗಿರ್ತಕ್ಕಂತಹ ಬುಕ್ ಈ ವರ್ಷ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. ಸೊ ಈ ವರ್ಷದಿಂದ ಮೊರಾರ್ಜಿಗೂ ಕೋಚಿಂಗ್ ಕೊಡಲಿಕ್ಕೆ ರೆಡಿ ಆಗಿದ್ದೀವಿ. ಸೊ ಮೊರಾರ್ಜಿಗೆ ಯಾರಿಗೆ ಅಪ್ಲೈ ಮಾಡ್ತೀರಾ, ಸೊ ಇನ್ನೂ ಅಪ್ಲಿಕೇಶನ್ ಕಾಲ್ ಆಗಿಲ್ಲ, ಅದರೊಟ್ಟಿಗೂ ಕೂಡ ಬರ್ತೀವಿ ನಾವು ಮಾಹಿತಿಯೊಟ್ಟಿಗೆ. ಸೊ ಯಾರು ಮೊರಾರ್ಜಿಗೆ ಟ್ರೈ ಮಾಡ್ತಿದ್ದೀರಾ, ಸೊ ನವೋದಯದಂಗೆ ಇರುತ್ತಲ್ಲ ಮೇಡಮ್, ಖಂಡಿತ ಇಲ್ಲ, ಸೋಷಿಯಲ್ ಸೈನ್ಸ್ ಆ್ಯಡ್ ಆಗಿರುತ್ತೆ ಅದರಲ್ಲಿ. ಸೊ ಹಾಗಾಗಿ ಇವತ್ತೇ ಅದಕ್ಕೆ ನೀವು ಅಡ್ಮಿಷನ್ ತೊಗೋಬೇಕಾ, ಸೊ ಈಗಲೇ ಕಾಲ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಅಡ್ಮಿಷನನ್ನು ಇವತ್ತೇ ರೆಡಿ ಮಾಡ್ಕೊಳ್ಳಿ. ಎಸ್, ಇವತ್ತಿನ ನ್ಯೂಸಿಗೆ ಬಂದ್ಬಿಡೋಣ. ಏನಿದೆ ಇವತ್ತಿನ ನ್ಯೂಸ್ ಅಂತ ಹೇಳಿ ತುಂಬ ಜನ ವೆಯ್ಟ್ ಮಾಡ್ತಿರ್ತೀರಾ. ಎಸ್, ಯಾರ್ಯಾರು ಐದನೇ ಕ್ಲಾಸಲ್ಲಿ ನಿಮಗೆ ಹೋಗೋಕ್ಕಾಗಿಲ್ಲ, ಐದನೇ ಕ್ಲಾಸಲ್ಲಿ ನಿಮ್ಮ ದೊಡ್ಡ ಕನಸು ಜೀವನದ ಒಂದು ಸಲ ಬರೋ ಅವಕಾಶವನ್ನು ನೀವು ನನಸು ಮಾಡ್ಕೊಳಕ್ಕಾಗಿಲ್ಲ, ಅವರಿಗೋಸ್ಕರ ಸೊ ಸೆಕೆಂಡ್ ಅವಕಾಶ ಬಂದಿತ್ತು. ಸೊ ಆ ಸೆಕೆಂಡ್ ಅವಕಾಶನೇ ಒಂಬತ್ತನೇ ತರಗತಿ ಲ್ಯಾಟರಲ್ ಎಂಟ್ರಿ ತಗೊಳ್ಳೋದು. ಅಂದರೆ ಪ್ರೆಸೆಂಟ್ಲಿ ಏಯ್ತ್ ಇರೋರು ಅಪ್ಲೈ ಮಾಡಬೇಕು ನವೋದಯ ಎಕ್ಸಾಮ್ ಬರೀಲಿಕ್ಕೆ ನೀವು ನೈನ್ತಲ್ಲಿ ಅಡ್ಮಿಷನ್ ತೊಗೋತೀರಾ. ಸೊ ನೀವು ಆಲ್ರೆಡಿ ಅಪ್ಲೈ ಮಾಡಿದರೆ that's fine. So ಇನ್ನೂ ಅಪ್ಲೈ ಮಾಡೋಕ್ಕಾಗಲಿಲ್ಲ, ನಮಗೆ ಈ ನ್ಯೂಸೇ ಗೊತ್ತಿರಲಿಲ್ಲ. ಸೊ ಇನ್ನೂ ತಡ ಆಗಿಲ್ಲ, ಅದಕ್ಕೋಸ್ಕರನೇ ನವೋದಯ ಎಕ್ಸಾಮ್ ಅವರು ಏನು ಮಾಡಿದ್ದಾರೆ, ಸೊ ಇಲ್ಲಿ ನೋಡ್ತಾ ಇದ್ದೀರಾ, so twenty one ten twenty twenty five ಇಪ್ಪತ್ತೊಂದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದರವರೆಗೂ ಎಕ್ಸ್ಟೆಂಡ್ ಮಾಡಿದ್ದಾರೆ. ಸೊ ಈಗಲೇ ನಿಮ್ಮ ಅಪ್ಲಿಕೇಶನ್ಗಳನ್ನು ಹಾಕಿ. ಸೊ ಎಲ್ಲ ಡಿಸ್ಟಿಕ್ಗಳಲ್ಲೂ ಲಭ್ಯವಿದೆ. ಸೊ ಎಲ್ಲ ಡಿಸ್ಟಿಕ್ಗಳಲ್ಲೂ ಸೀಟ್ ಖಾಲಿ ಇದೆ. ಈಗಲೇ ಅಪ್ಲಿಕೇಶನನ್ನು ಹಾಕ್ಕೊಳ್ಳಿ. ಆ್ಯಂಡ್ ಏಯ್ತ್ ಸ್ಟ್ಯಾಂಡರ್ಡಿಗೆ ಇಡೀ ರಾಜ್ಯದಲ್ಲೇ ಕೋಚಿಂಗ್ ಕೊಡೋ ಏಕೈಕ ಸಂಸ್ಥೆ ನಮ್ಮದು. ಸೊ ಬರೀ ನೀವು ಅಡ್ಮಿಷನ್ ತೊಗೊಂಡ್ಬಿಟ್ರೆ ಆಗಲ್ಲ, ಅದಕ್ಕೆ ಬೇಕಾದಂತಹ ಕ್ಲಾಸಸ್ಗಳನ್ನು ನಾವು ಕೊಡ್ತೀವಿ. ಸೊ ಆ ಕ್ಲಾಸಸ್ಸಿಗೋಸ್ಕರ ಸೊ ನಾನು ಆಲ್ರೆಡಿ ಶೋ ಮಾಡಿದೆ, ಆ ನಂಬರ್ಗಳಿಗೆ ನೀವು ಕಾಲ್ ಮಾಡ್ಕೊಳ್ಳಿ. ಎಸ್, ಈ ನಂಬರ್ಗಳಿಗೆ ಕಾಲ್ ಮಾಡ್ಕೊಳ್ಳಿ ಆ್ಯಂಡ್ ಇವತ್ತೇ ನಿಮ್ಮ ಅಡ್ಮಿಷನನ್ನು ತಗೊಳ್ಳಿ. ಎಸ್, ಇದು ಇವತ್ತಿನ ಎಕ್ಸೈಟಿಂಗ್ ನ್ಯೂಸ್. ಆ್ಯಂಡ್ ನಾನು ನಿಮ್ಮನ್ನು ಲೈವಲ್ಲಿ, ಸಾರಿ, ನಮ್ಮ ವಿಡಿಯೋ ಬರಲಿಕ್ಕೆ ಇದು ಕಾರಣ ಆಗಿತ್ತು. ಸೊ ನಾನು ನಿಮ್ಮನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಆ್ಯಂಡ್ ಇದೇ ರೀತಿಯ ಎಕ್ಸೈಟಿಂಗ್ ಅಪ್ಡೇಟೊಂದಿಗೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ thank you, bye bye.